ಅಯೋಧ್ಯೆಗೆ ನಾಳೆ ಗಣ್ಯಾತಿ ಗಣ್ಯರ ಆಗಮನ ಆಗುತ್ತೆ. ದಿಗ್ಗಜರು ಆಗಮಿಸ್ತಾ ಇದ್ದಾರೆ. ಚಾರ್ಟೆಡ್ ವಿಮಾನಗಳ ಮೂಲಕ ಗಣ್ಯಾತಿ ಗಣ್ಯರ ಆಗಮನ ನಾಳೆ ಅಯೋಧ್ಯೆಗೆ ಆಗಲಿದೆ. ಪ್ರಧಾನಿ ಮೋದಿ ವಿಮಾನ ಲ್ಯಾಂಡಿಂಗ್ಗೆ ಪ್ರತ್ಯೇಕ ವ್ಯವಸ್ಥೆಯನ್ನ ಮಾಡಿಕೊಳ್ಳಲಾಗಿದೆ. ಹನ್ನೊಂದು ವಿಮಾನಗಳು ಕಾನ್ಪುರ ನಿಲ್ದಾಣದಲ್ಲಿ ನಿಲ್ಲೋದಕ್ಕೆ ಬೇಕಾದಂತಹ ವ್ಯವಸ್ಥೆಯನ್ನ ಮಾಡಿಕೊಳ್ಳಲಾಗಿದೆ. ಇಂದು ಮತ್ತು ನಾಳೆ ವಿಮಾನ ಲ್ಯಾಂಡಿಂಗ್ಗೆ ಎಲ್ಲಾ ರೀತಿಯ ವ್ಯವಸ್ಥೆಯನ್ನ ಮಾಡಿಕೊಳ್ಳಲಾಗಿದೆ. ಚಾರ್ಟೆಡ್ ವಿಮಾನದಲ್ಲಿ ವಿವಿಐಪಿಗಳು ಮತ್ತು ಸೆಲೆಬ್ರಿಟೀಸ್ ಆಗಮಿಸಲಿದ್ದಾರೆ. ಅಯೋಧ್ಯೆಗೆ ನಾಳೆ ಗಣ್ಯಾತಿ ಗಣ್ಯರ ಆಗಮನ ಆಗುತ್ತೆ. ಅಯೋಧ್ಯೆಯಲ್ಲಿ ಭದ್ರತೆ ಹೇಗಿದೆ? ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಪೊಲೀಸರು ಮೊಕಾಂ ಹೂಡಿದ್ದಾರೆ. ಉನ್ನತ ಗುಪ್ತಚರ ಸಂಸ್ಥೆ ರಾ ಅಧಿಕಾರಿಗಳಿಂದ ಹದ್ದಿನ ಕಣ್ಗಾವಲಿರಿಸಲಾಗುತ್ತೆ. ಮೂರು ದಿನಗಳ ಕಾಲ ಅಯೋಧ್ಯೆಗೆ ಹೊರಗಿನವರ ಪ್ರವೇಶವನ್ನ ನಿಷೇಧ ಮಾಡಲಾಗಿದೆ. ಫೆಬ್ರವರಿ ಹದಿನೈದರವರೆಗೂ ಕೂಡ ಎಲ್ಲಾ ಸರ್ಕಾರಿ ವೈದ್ಯರ ರಜೆ ನಿಷೇಧಿಸಲಾಗಿದೆ. ಉತ್ತರ ಪ್ರದೇಶದ ಎಲ್ಲಾ ಆಸ್ಪತ್ರೆ ಸಿಬ್ಬಂದಿಗೆ ಖಡಕ್ ಆದೇಶವನ್ನ ಕೊಡಲಾಗಿದೆ. ಫೆಬ್ರವರಿ ಹದಿನೈದರವರೆಗೂ ಕೂಡ ಸರ್ಕಾರಿ ಆಸ್ಪತ್ರೆಯ ವೈದ್ಯರಿಗೆ ರಜೆ ಇರೋದಿಲ್ಲ. ಈ ಒಂದು ಸೂಚನೆಯನ್ನ ಗಂಭೀರವಾಗಿ ತೆಗೆದುಕೊಳ್ಬೇಕು ಅಂತಲೂ ಕೂಡ ಸೂಚನೆಯನ್ನ ನೀಡಲಾಗಿದೆ ಉತ್ತರ ಪ್ರದೇಶ ಸರ್ಕಾರದಿಂದ. ಇನ್ನು ಅಯೋಧ್ಯೆ ನಗರದ ಸುತ್ತಮುತ್ತ ಬಿಗಿ ಪೊಲೀಸ್ ಭದ್ರತೆಯನ್ನ ಕಲ್ಪಿಸಲಾಗಿದೆ. ಹದ್ದಿನ ಕಣ್ಣಿಡಲಾಗಿದೆ. ಪ್ರತಿಯೊಬ್ಬರ ಚಲನ ವಲನದ ಮೇಲೆ ಭದ್ರತೆಗೋಸ್ಕರ ನಿಯೋಜನೆಗೊಂಡಿರುವವರು ಕಣ್ಣಿಟ್ಟಿರ್ತಾರೆ. ಯಾವ ರೀತಿಯಾಗಿ ಸರ್ಪಗಾವಲಿದೆ ಪೊಲೀಸರದು ಅನ್ನೋದನ್ನ ಗಮನಿಸ್ತಾ ಇದ್ದೀರಿ. ಅದರಲ್ಲೂ ರಾಮ ಮಂದಿರ ನಿರ್ಮಾಣವಾಗಿರುವಂತಹ ಸುತ್ತಮುತ್ತಲಿನ ಪ್ರದೇಶ, ಹಾಗೇನೆ ಎಲ್ಲಿ ವಿಮಾನ ಲ್ಯಾಂಡಿಂಗ್ ಆಗುತ್ತೋ, ಎಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಸೇರ್ತಾರೋ ಅಲ್ಲಲ್ಲಿ ಹದ್ದಿನ ಕಣ್ಣೀರಿಸಲಾಗಿದೆ. ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೆಯದಂತೆ ಮುಂಜಾಗ್ರತಾ ಕ್ರಮವಾಗಿ ಬಿಗಿ ಭದ್ರತೆಯನ್ನ ಕಲ್ಪಿಸಲಾಗಿದೆ. ಒಂದು ರೀತಿಯ ಪೊಲೀಸ್ ಕೋಟೆನೆ ಅಲ್ಲಿ ನಿರ್ಮಾಣವಾಗಿದೆ ಅಂದ್ರೆ ನಿಜಕ್ಕೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಸಾವಿರಾರು ಸಂಖ್ಯೆಯಲ್ಲಿ ಗಣ್ಯಾತಿ ಗಣ್ಯರಿಗೆ, ವಿವಿಧ ಕ್ಷೇತ್ರಗಳ ಗಣ್ಯರಿಗೆ ರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನೆಗೆ ಆಗಮಿಸುವಂತೆ ಈಗಾಗಲೇ ಆಹ್ವಾನ ಪತ್ರಿಕೆಯನ್ನ ಕೊಡಲಾಗಿದೆ. ಸಾಕಷ್ಟು ಸಂಖ್ಯೆಯಲ್ಲಿ ಅವರೆಲ್ಲರೂ ಕೂಡ ಆಗಮಿಸ್ತಾ ಇರೋದ್ರಿಂದ ಅವರೆಲ್ಲರ ಜವಾಬ್ದಾರಿ ಭದ್ರತಾ ಸಿಬ್ಬಂದಿಯ ಮೇಲಿದೆ, ಉತ್ತರ ಪ್ರದೇಶ ಸರ್ಕಾರದ ಮೇಲಿದೆ. ಯಾರಿಗೂ ಯಾವುದೇ ರೀತಿಯ ಸಮಸ್ಯೆ ಆಗದಂತೆ ನೋಡಿಕೊಳ್ಳುವ ನಿಟ್ಟಿನಲ್ಲಿ ಬೇಕಾದಂತಹ ಪೂರ್ವ ಸಿದ್ಧತೆಗಳು ಕೂಡ ನಡೆದಿದೆ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಹರೀಶ್ ಇದೀಗ ಅಯೋಧ್ಯೆಯಿಂದ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿದ್ದಾರೆ. ಆ ಹರೀಶ್, ನಾವು ನೋಡ್ತಾ ಇದ್ದೀವಿ ದೃಶ್ಯಾವಳಿಗಳಲ್ಲೂ ಕೂಡ ಯಾವ ರೀತಿಯ ಭದ್ರತೆ ಇದೆ ಅಂತ ಹೇಳಿ, ಪೊಲೀಸಿನ ಸರ್ಪಕೋಟೆಯೇ ಅಲ್ಲಿ ನಿರ್ಮಾಣವಾಗಿದೆ ಅಂತ ಹೇಳಬಹುದು. ಸೊ ನಾಳಿನ ಕಾರ್ಯಕ್ರಮಕ್ಕೆ ಯಾವ ರೀತಿಯ ಸಕಲ ಸಿದ್ಧತೆಗಳನ್ನ ಉತ್ತರ ಪ್ರದೇಶ ಸರ್ಕಾರ ಮಾಡಿಕೊಂಡಿದೆ, ಮತ್ತಷ್ಟು ಬಂದೋಬಸ್ತ್ ಯಾವ ರೀತಿಯಾಗಿ ಹೆಚ್ಚಿಸಲಾಗಿದೆ ಅಂತ?
ಹರೀಶ್, ನನ್ನ ಧ್ವನಿ ಕೇಳಿಸ್ತಾ ಇದ್ರೆ ನಾಳಿನ ರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನೆಗೆ ಅಯೋಧ್ಯೆ ನಗರ ಸರ್ವ ರೀತಿಯಲ್ಲೂ ಕೂಡ ಸಜ್ಜಾಗಿದೆ. ಇನ್ನು ಮತ್ತೊಂದು ಕಡೆ ಬರುವಂತಹ ಗಣ್ಯಾತಿ ಗಣ್ಯರನ್ನ ಬರಮಾಡಿಕೊಳ್ಳುವುದಕ್ಕೆ ಯಾವ ರೀತಿಯ ಸಿದ್ಧತೆಗಳಾಗಿದೆ, ಜೊತೆಗೆ ವಿಮಾನ ಲ್ಯಾಂಡಿಂಗ್ ಇರಬಹುದು, ಅಲ್ಲಿಂದ ರಾಮ ಮಂದಿರಕ್ಕೆ ಆಗಮಿಸುವಂತಹ ಮಾರ್ಗದುದ್ದಕ್ಕೂ ಯಾವ ರೀತಿಯ ಬಿಗಿ ಭದ್ರತೆಯನ್ನ ಕಲ್ಪಿಸಲಾಗಿದೆ ಅಂತ ಹೇಳಿ ಹರೀಶ್.
ಮಧುಶ್ರೀ, ನಾನೀಗ ಹನುಮಾನ್ ಗಡಿಯಲ್ಲಿದ್ದೇನೆ. ಹನುಮಾನ್ ಗಡಿ ಪ್ರಮುಖವಾಗಿ ರಾಮ ಮಂದಿರಕ್ಕೆ ಯಾರೇ ಬಂದ್ರು ಕೂಡ ಮೊದಲು ಹನುಮಾನ್ ದರ್ಶನವನ್ನ ಪಡೆದು ನಂತರ ರಾಮ ಮಂದಿರ ದರ್ಶನ, ರಾಮ ಶ್ರೀರಾಮಲಲ್ಲ ದರ್ಶನಕ್ಕೆ ತೆರಳುತ್ತಾರೆ. ನೋಡ್ತಾ ಇರ್ಬೋದು ಹನುಮಾನ್ ಗಡಿಯಲ್ಲಿ ಎಷ್ಟು ಜನ ಜನ ಸೇರಿದ್ದಾರೆ ಅಂತ. ಮುಖ್ಯವಾಗಿ ಇವತ್ತು ಯಾರು ಬರಬೇಡಿ, ಇವತ್ತು ಮತ್ತೆ ನಾಳೆ ರಾಮ ಭಕ್ತರು ಹೆಚ್ಚು ಜನ ಬರಬಾರ್ದು ಅನ್ನುವಂತ ನಿಟ್ಟಿನಲ್ಲಿ ಸೂಚನೆಯನ್ನ ಕೊಡ್ಲಾಗಿತ್ತು. ಆದ್ರೂ ಕೂಡ ಯಾವುದನ್ನು ಲೆಕ್ಕಿಸದೆ ಸಾಕಷ್ಟು ಜನ ಬರ್ತಾ ಇದ್ದಾರೆ. ಪೊಲೀಸರಿಗೆ ಈ ಜನರನ್ನ ನಿಯಂತ್ರಿಸೋದೇ ಬಹಳಷ್ಟು ಕಷ್ಟ ಆಗಿರ್ತಕ್ಕಂಥದ್ದು. ಒಂದಷ್ಟು ಮಹಿಳೆಯರು ಬಂದಿದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಆಪ್ ಕಹಾ ಸೆ?
गाड़ी जनकपुर से। हाँ, हम अपने जीजा को घर आए हैं, जीजा को हमारे घर वास हो रहे हैं, हमारे माता सीता जी। हम लोग बहुत खुशी है इस भगवान रंग।
ಆಪ್ ನೇಪಾಳ ನೇಪಾಳ ಸೆ
जी, नेपाल से आए हम।
ನಾಚೆ ವಾಲೆ?
म आफ्नो माता सीतालाई धेरै स्वागत र रामलाई धेरै स्वागत गर्दैछु। जय श्री राम, जीजाजी हमारे हैं, जय श्री राम।
ನೋಡಿ, ಇವರು ನೇಪಾಳದಿಂದ ಬಂದಿದ್ದಾರೆ. ಇವರು ಕೂಡ ಈ ರಾಮ ಮಂದಿರ ಪ್ರತಿಷ್ಠಾಪನೆ ಅಂತ ಸಂದರ್ಭದಲ್ಲಿ ನಾವು ಕೂಡ ಭಾಗಿ ಆಗ್ಬೇಕು ಅನ್ನುವಂಥ ದೃಷ್ಟಿಯಿಂದ ನೇಪಾಳದ ಜನಕಪುರದಿಂದ ಇವರು ಬಂದಿರುವಂತಹದ್ದು. ಹೀಗೆ ಸಾಕಷ್ಟು ಮಂದಿ ಬೇರೆ ಬೇರೆ ರಾಜ್ಯಗಳಿಂದ, ಬೇರೆ ಬೇರೆ ದೇಶಗಳಿಂದಲೂ ಕೂಡ ಸಾಕಷ್ಟು ಜನರು ಬರ್ತಾ ಇದ್ದಾರೆ. ಅದೇ ರೀತಿಯಾಗಿ ಸಾಕಷ್ಟು ಭದ್ರತೆಯನ್ನು ಕೂಡ ಮಾಡ್ಕೊಳ್ಳಲಾಗಿದೆ. ಆ ಅತಿಥಿಗಳು ಕೂಡ ಈಗ ಬರ್ತಾ ಇದ್ದಾರೆ. ಮುಖ್ಯವಾಗಿ ಸಾಧು ಸಂತರುಗಳು ಈಗಾಗಲೇ ಅದೇ ಬೇರೆ ಬೇರೆ ರಾಜ್ಯಗಳಿಂದ ಅಯೋಧ್ಯೆಯನ್ನು ತಲುಪಿದ್ದಾರೆ. ಇನ್ನೊಂದಷ್ಟು ಜನ ಸಾಧು ಸಂತರುಗಳು ಬರ್ತಾ ಇದ್ದಾರೆ. ನಾಳೆ ಪ್ರಮುಖವಾಗಿ ಆ ಸಿನಿ ನಟರು, ಉದ್ಯಮಿಗಳು, ರಾಜಕೀಯ ವ್ಯಕ್ತಿಗಳು ನಾಳೆ ಅಯೋಧ್ಯೆಗೆ ಬರಲಿದ್ದಾರೆ. ಅವ್ರಿಗೆಲ್ರಿಗೂ ಕೂಡ ಉಳ್ಕೊಳೋದಕ್ಕೆ ವ್ಯವಸ್ಥೆಯನ್ನ ಮಾಡಲಾಗಿದೆ. ಮುಖ್ಯವಾಗಿ ಆ ನಾಳೆ ಪ್ರಾಣ ಪ್ರತಿಷ್ಠಾಪನೆ ಆಗುವಂತ ಸಂದರ್ಭದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ದೆಹಲಿಗೆ ಹತ್ತು ಮೂವತ್ತಕ್ಕೆ, ದೆಹಲಿಯಿಂದ ಅಯೋಧ್ಯೆಗೆ ಹತ್ತು ಮೂವತ್ತಕ್ಕೆ ಆಗಮಿಸ್ತಾರೆ. ನಂತರ ರಾಮ ಮಂದಿರ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಅವರು ಭಾಗಿಯಾಗ್ತಾರೆ.
ಓಕೆ, ಧನ್ಯವಾದ ಹರೀಶ್ ತಮ್ಮೆಲ್ಲ ಮಾಹಿತಿಗಾಗಿ.